ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಎಪಿಸೋಡ್ ಆದ್ಮೇಲೆ Bigg Boss ಮನೇಲಿ ಏನೆಲ್ಲ ಆಯಿತು, ಏನೆಲ್ಲ ಚಟುವಟಿಕೆ ಕೊಟ್ಟಿದ್ರು, ಮುಖ್ಯವಾಗಿ ಆ, ಧನು ಅವರು ಕ್ಯಾಪ್ಟನ್ ಆಗ್ತಾರೆ. ಕ್ಯಾಪ್ಟನ್ ಆದ್ಮೇಲೆ ಸ್ಪಂದನ ಅವರು ಏನೆಲ್ಲ ಸಲಹೆ ಕೊಟ್ರು ಅಂದ್ರೆ ಯಾರಿಗೆ ಯಾವ ಕೆಲಸ ಕೊಡ್ಬೇಕಂತ ಏನೆಲ್ಲ ಸಲಹೆ ಕೊಟ್ರು. ಅದೇ ರೀತಿಯಾಗಿ ಇಲ್ಲಿ ಗೆಸ್ಟ್ಗಳಾಗಿ ಬಂದಿರೋ ಐದು ಜನಗಳು ನೋಡಿರ್ತಾರ ಯಾವ ರೀತಿ ಎಲ್ಲ ಮಾಡ್ತಾ ಇದ್ರು, ಯಾವ ರೀತಿ ಎಲ್ಲ ಕಾಟ ಕೊಡ್ತಾ ಇದ್ರು, ಟಾರ್ಚರ್ ಕೊಡ್ತಾ ಇದ್ರು ಅಲ್ಲಿನ ಕಂಟೆಸ್ಟೆಂಟ್ಗಳಿಗೆ. ಅದಾದ್ಮೇಲೆ Bigg Boss ಒಂದು ಚಟುವಟಿಕೆ ಕೊಡ್ತಾರೆ. ಆ ಚಟುವಟಿಕೆ ಏನಂದ್ರೆ, Bigg Boss ನೀವು ಮನೆಗೆ ಬಂದಾಗ ಏನೆಲ್ಲ ಸಿಕ್ಕಿದ್ರು, ಏನು ಕಳ್ಕೊಂಡ್ರಿ, ಈಗ ಜೀವನ ಹೇಗಿದೆ, Bigg Boss ಬರೋಕ್ಕಿಂತ ಜೀವನ ಹೇಗಿತ್ತು ಅಂತೆಲ್ಲ ಹೇಳ್ತಾರೆ. ಆ ಟೈಮಲ್ಲಿ ಯಾರೆಲ್ಲ ಸ್ಪೀಚ್ ಕೊಟ್ರು, ಮುಖ್ಯವಾಗಿ ಟಾಸ್ಕ್ ಅಲ್ಲಿ ಇವರೆಲ್ಲ ಒಂದು ಆ ರೀತಿಯಾಗಿ ಅತಿಯಾಗಿ ಆಡ್ತಾರ ಟಾಸ್ಕ್. ಆದ್ಮೇಲೆ ಯಾವ ರೀತಿ ಎಲ್ಲ ಪ್ಯಾಚಪ್ ಮಾಡ್ಕೊಂಡ್ರ ಅಂದ್ರೆ, ಇಲ್ಲಿ ನೋಡಿ ಗಿಲ್ಲಿ ವೇಸ್ಟ್, ಗಿಲ್ಲಿ ಆಗ ಮಾತಾಡ್ತಾನೆ ಈಗ ಮಾತಾಡ್ತಾನೆ ಅಂತೆಲ್ಲ ಮಂಜಣ್ಣ ಅಲ್ಲಿ ಲೈವ್ ಅಲ್ಲಿ ಗಿಲ್ಲಿ ಹತ್ರನೇ ಮಾತಾಡ್ತಾನೆ, ಜಾಸ್ತಿ ಹೆಚ್ಚಾಗಿ ಗಿಲ್ಲಿ ಹತ್ರನೇ ಮಾತಾಡ್ತಾ ಇದ್ದಾರೆ ಲೈವ್ ಅಲ್ಲಿ. ಏನೆಲ್ಲ ಮಾತಾಡಿದ್ರು, ಕ್ಯಾರೆಕ್ಟರ್ ಇಂದ ಯಾರು ಬಿಟ್ಟು ಬಂದ್ರು, ಏನೆಲ್ಲ ಮಾಡಿದ್ರು, ರಕ್ಷಿತಾ ಮಾಡಿರೋ ಒಂದು ಕೆಲಸಕ್ಕೆ ಏನಾದ್ರು ಲಕ್ಸುರಿ ಬಜೆಟ್ ಹೋಗುತ್ತಾ, ಏನ್ ತಪ್ಪು ಮಾಡಿದ್ರು ಅವರು. ಅದೇ ರೀತಿಯಾಗಿ ಗ್ರೂಪ್ ಗ್ರೂಪ್ ಆಗಿ ಡಿವೈಡ್ ಮಾಡ್ತಾ ಇದ್ರು. ಬಟ್ ಧನು ಅವ್ರು ಮಾತ್ರ ಆ ಗಿಲ್ಲಿಯರ್ಗೆ ಹೇಳ್ತಾ ಇದ್ರು, ನೀನೇನಾದ್ರೂ ಆ ಗೆಟಪ್ ಅದು ಇದೆಲ್ಲ ಅಂತ ಟೋಟಲ್ ಆಗಿ ಡಿಸ್ಕಸ್ ಮಾಡೋಣ ಮಿಡ್ ನೈಟ್ ಅಲ್ಲಿ ಏನೆಲ್ಲ ಆಯ್ತು ಅಂತ. ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮುಖ್ಯವಾಗಿ ಅಲ್ಲಿನ Bigg Boss contestant ಗೆಸ್ಟ್ಗಳಿಗೆ ನೀವು Bigg Boss ಬರೋಕ್ಕಿಂತ ಮುಂಚೆ ಜೀವನ ಹೇಗಿತ್ತು, ಬಂದ್ಮೇಲೆ ಹೇಗಿತ್ತು, ಈಗ ಬಂದಿದ್ರೆ ಅದ್ರ ಬಗ್ಗೆ ಶೇರ್ ಮಾಡ್ಕೊಳ್ಳಿ ಅಂದಾಗ ನಮ್ಮ ಚೈತ್ರ ಅವರು ತುಂಬಾ ಹೆಚ್ಚಾಗಿ ಶೇರ್ ಮಾಡ್ಕೊಂತಾರೆ. ಆಗಿತ್ತು, ಹೀಗಿತ್ತು, ನನ್ನ ಯಾರು ಮುಖನೇ ನೋಡ್ತಿರ್ಲಿಲ್ಲ, ನನಗೆ ಕರೀತಿರ್ಲಿಲ್ಲ, ಮಾತಾಡ್ತಿರ್ಲಿಲ್ಲ, ಇನ್ನೂ ಎಲ್ಲ ಸ್ಟೋರಿ ಎಲ್ಲ ಹೇಳ್ಕೊಂತಾರೆ. ಬಟ್ ನಮ್ಗೆ ಅದೆಲ್ಲಾನು ತೋರ್ಸಲ್ಲ, ಸ್ವಲ್ಪನೇ ತೋರಿಸ್ತಾರೆ, ಕಟ್ ಮಾಡಿ ಕಟ್ ಮಾಡಿ. ಆ ರೀತಿಯಾಗಿ ಎಲ್ಲ ಕಂಟೆಸ್ಟೆಂಟ್ಗಳಿಗೂ ಅವ್ರವ್ರವ್ರ ಒಪಿನಿಯನ್ ಒಂದನ್ನ ಹೇಳ್ಕೋಬೇಕು, ಅಲ್ಲಿ ಮುಂದಿರೋರೆಲ್ಲ ಕುತ್ಕೊಂಡು ನೋಡಬೇಕು. ಇನ್ನು ಅದಾದ್ಮೇಲೆ ಮುಖ್ಯವಾಗಿ ಆ ಸ್ಪಂದನ್ ಅವರು ನಮ್ಮ ಧನುಷ್ ಅವ್ರು ಇಬ್ರು ಮಾತಾಡ್ತಿರ್ತಾರೆ, ಕ್ಯಾಪ್ಟನ್ ಆಗಿದೆಯಾ, ಅಡಿಗೆ ಮಾಡಕ್ ಯಾರು ಕೊಡ್ತೀಯಾ, ಬಾತ್ರೂಮ್ ಯಾರು ಕೊಡ್ತೀಯಾ ಅಂತೆಲ್ಲ. ಬಟ್ ಧನುಷ್ ಅವ್ರಿಗೆ ಏನಂದ್ರೆ ಒಂದು ಕ್ಯಾಲ್ಕುಲೇಷನ್ ಇಲ್ಲ, ಏನಂದ್ರೆ ಇವ್ರು ಇರ್ತಾರ ಹೋಗ್ತಾರ ಇಲ್ಲ ಅಂತ ಗೆಸ್ಟ್ಗಳಾಗಿ. ಬಟ್ ಅದು ವಿಷಯ ಕೂಡ ಮಾತಾಡೋಣ. ಆ ಟೈಮಲ್ಲಿ ಧನು ಅವರು ಸ್ಪಂದನಗೆ ಸಜೆಷನ್ ಕೊಡ್ತಾರೆ, ಏನಂತಂದ್ರೆ ಈಗ ಆಲ್ರೆಡಿ ಸೂರಜ್ ಆಗಿರ್ಬೋದು, ರಘು ಆಗಿರ್ಬೋದು, ಜಾನ್ವಿ ಆಗಿರ್ಬೋದು, ರಾಶಿಕಾ ಆಗಿರ್ಬೋದು, ಕಿಚನಲ್ಲಿ ತುಂಬಾ ಕೆಲಸ ಮಾಡಿದ್ದಾರೆ. ಇವ್ರು ಯಾರು ಮಾಡ ಯಾರು ಮಾಡಲ್ಲ ಕಿಚನಲ್ಲಿ ಕೆಲಸ, ಯಾರಿಗೆ ಕೊಡ್ತೀಯಾ ನೋಡು ಅಂತೇಳಿ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಆ ಕೆಲಸ ಇವ್ರು ಕೊಡೋಣ, ಈ ಕೆಲಸ ಇವ್ರು ಕೊಡೋಣ ಅಂತ. ಇನ್ನು ಅದಾದ್ಮೇಲೆ ಟಾಸ್ಕ್ ಅಂತ ಬಂದಾಗ ತುಂಬಾ ಓವರಾಗಿ ಮಾಡ್ತಾ ಇದ್ರು ಮಂಜಣ್ಣ. ಬಟ್ ಲೈವಲ್ಲಿ ಹೋದಾಗ ಗಿಲ್ಲಿ ನೀನು ಸಖತ್ತಾಗಿ ಆಡ್ತೀಯ, ಚೆನ್ನಾಗಿ ಆಡ್ತೀಯ, ಸಖತ್ತಾಗಿ ಆಡು ಅಂತೆಲ್ಲ ಇವಾಗೆಲ್ಲ ಹೇಳ್ತಾ ಇದಾರೆ. ಆಲ್ಮೋಸ್ಟ್ ಅಲ್ಲೆಲ್ಲ ಟ್ರೋಲ್ ಆಗಿ ಟ್ರೋಲ್ ಆಗಿ ಬೈಸ್ಕೊಂಡು ಬೈಸ್ಕೊಂಡು ಸಖತ್ತಾಗಿ ಇದಾಗ್ತಾ ಇದೆ ಹೊರಗಡೆ ನೋಡಿದ್ರೆ. ಬಟ್ ಈಗೆಲ್ಲ ಇದು ಮಾಡ್ತಾ ಇದಾರೆ ಅಂದ್ರೆ I mean ಏನಂತಾರೆ, ಆ, ಇದು ಟಾಸ್ಕ್ ಎಲ್ಲ ಚೆನ್ನಾಗಿ ಆಡ್ತೀಯಾ, ಇದು ಮಾಡ್ತೀಯಾ, ಎಲ್ಲವನ್ನೂ ಆಡು, ಒಂದು ಬಿಡ್ಬೇಡ ನೀನು, ಹಾಗೆ ಈಗ ಅಂತ ಹೇಳಿ ಬಂದು ಗಿಲ್ಲಿ ಹತ್ರ ಹೇಳ್ತಾ ಇದ್ದು, ಗಿಲ್ಲಿ ಯಾವುದೇ ಅವಕಾಶ ಬಿಟ್ಟರು ಚಾನ್ಸ್ ಬಿಡಕ್ ಹೋಗ್ಬೇಡ. ಕೆಲವು ಸಲ ಓವರ್ ಆಗಿ ಆಡ್ತಾ ಇರ್ತೀವಿ, ನಾವು ಓವರ್ ಆಗಿ ಆಡ್ತೀವಿ, ಇಲ್ಲ ನೀವು ಓವರ್ ಆಗಿ ಆಡ್ತೀವಿ, ಬಟ್ ಅವಕಾಶ ಸಿಕ್ಕಾಗ ನಿನ್ ಟ್ಯಾಲೆಂಟ್ ಮಾತ್ರ ಬಿಡಕ್ ಹೋಗ್ಬೇಡ. ಸಖತ್ತಾಗಿ ಆಟ ಆಡ್ತೀಯ, ಸಖತ್ತಾಗಿ ಬರ್ತಾ ಇದೆ ನಿಂದು. ಅಂದ್ರೆ ಆ ಫೀಮೇಲ್ ಗೆಟಪ್ ಹಾಕಿ ಫೋಟೋ ಶೂಟ್ ಅವೆಲ್ಲ ಮಾಡ್ತಾರಲ್ಲ, ಫೋಟೋ ಶೂಟ್ ಅದಿದೆಲ್ಲ, ಅದು ಸ್ವಲ್ಪ ಇನ್ನೂ ಸ್ವಲ್ಪ ನೀನು ಇದು ಮಾಡ್ಬೇಕಾಗಿತ್ತು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಬಟ್ ಇದಕ್ಕಿಂತ ಮುಂಚೆ ಧನುಷ್ ಅವ್ರು ಹೇಳ್ತಾರೆ, ಏನ ನೀನ್ ಏನಾದ್ರೂ ಇಗ್ನೋರ್ ಮಾಡಿದ್ರೆ ನಾನು ಆಡಲ್ಲ, ನಾನು ಮಾಡಲ್ಲ ಅಂತ ಏನಾದ್ರು ಹೇಳಿದ್ರೆ ನಿನ್ ಪರವಾಗಿ ನಾನ್ ನಿಲ್ತಾ ಇದ್ದೆ ಗಿಲ್ಲಿ ಅಂತೆಲ್ಲ ಹೇಳ್ತಾರೆ. ಅದು ಗಿಲ್ಲಿ ಹತ್ರ ಬಂದು ಹೇಳ್ದೆ ಚೆನ್ನಾಗಿರೋದು. ಬಟ್ ಅದೆಲ್ಲ ಆದ್ಮೇಲೆ ಹೋಗಿ ಗಿಲ್ಲಿ ಅಂತ ಹೇಳ್ತಾರೆ. ಅದ್ ಆಗ ಟೈಮಲ್ಲಿ ಹೇಳ್ಬೇಕು ಕೇಳ್ಬೇಕಾಯ್ತು. ಬಟ್ ರಘು ಅವ್ರು ಬಂದು ಕೇಳ್ತಾರೆ ಏನಂತ, ಗಿಲ್ಲಿ ಇಷ್ಟ ಇದಿಲ್ಲ ಅಂತ. ಬಟ್ ನಿನ್ನೆ ಲೈವಲ್ಲಿ ನೈಟಲ್ಲಿ ಇದೆಲ್ಲ ಮಾತಾಡ್ತಾ ಇದ್ರು. ಇನ್ನು ಕಂಪ್ಲೀಟ್ ಆಗಿ ಅಲ್ಲಿನ ಮಾಜಿ ಸ್ಪರ್ಧಿಗಳು ಏನಿದ್ದಾರೆ ಅತಿಥಿಗಳು ಅವರೆಲ್ಲ ಹೇಳ್ತಾ ಇದ್ದಾರೆ, ಟಾಸ್ಕ್ ಆ ರೀತಿ ಆಡ್ತಾ ಇದ್ವಿ, ಈಗ ಮಾಡ್ತಾ ಇದ್ವಿ, ನಾವು ಹಂಗ್ ಮಾಡ್ತಾ ಇದ್ವಿ, ತುಂಬಾ ಎಮೋಷನ್ ಆಗಿದ್ವಿ, ಅಳ್ತಾ ಇದ್ವಿ, ಟಾಸ್ಕ್ ಮಾಡಿದ್ವಿ, ಹೀಗೆ ಹಾಗೆ ಹಂಗೆಲ್ಲ ಅಂತ ಸಖತ್ತಾಗಿ ಹೇಳ್ತಾ ಇದ್ರು. ಅದೇ ಟೈಮಲ್ಲಿ ನಮ್ಮ ರಘುಣ್ಣ ಹೋಗಿ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಧುಮುಕ್ತಾನೆ, ಧುಮುಕಿ ಈಜೆಲ್ಲ ಆಡ್ತಾ ಇರ್ತಾರೆ. ಆ ಟೈಮಲ್ಲೇ ಸಖತ್ತಾಗಿ ಡಿಸ್ಕಸ್ ಮಾಡ್ತಾರೆ ನಮ್ಮ ಧನು ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು, ಸ್ಪಂದನ ಆಗಿರ್ಬೋದು. ಯಾವ ರೀತಿ ಅಂದ್ರೆ ಇವರು ಒಂದು ವೇಳೆ ವೀಕೆಂಡ್ ಅಲ್ಲಿ ಇದ್ರೆ ಅಂದ್ರು ಇದ್ರೆ ಮಾತ್ರ ಇವ್ರ ಬಗ್ಗೆ ನಮ್ಮ ಬಗ್ಗೆ ಡಿಸ್ಕಸ್ ಮಾಡಲ್ಲ. ಡಿಸ್ಕಸ್ ಮಾಡಿದ್ರು ಡಿಸ್ಕಸ್ ಮಾಡೋಷ್ಟು ಟೈಮ್ ಕೂಡ ಇರಲ್ಲ. ಯಾಕಂದ್ರೆ ಇವ್ರು ಮಾಜಿ ಸ್ಪರ್ಧಿಗಳು, ನಾವು ನೋಡಿದ್ರೆ ಇವಾಗ ಈಗಿನ ಸ್ಪರ್ಧಿಗಳು ಕಿಚ್ಚ ಸಾರು ಅಂತವೆಲ್ಲ ಮಾ ಸಾರಿ ಅಂಥದ್ದು ಟಾಪಿಕ್ ತಗೊಳಲ್ಲ ಅಂತ ನನಗನ್ಸುತ್ತೆ. ಇವ್ರು ವೀಕೆಂಡಲ್ಲಿ ಇರಲ್ಲ ಅಂತೆಲ್ಲ ಡಿಸ್ಕಸ್ ಮಾಡ್ತಾರೆ. ಬಟ್ ಮಂಜು ಅವ್ರನ್ನ ಕೇಳ್ತಾರೆ, ಅಂತವೆಲ್ಲ ಹೇಳಂಗಿಲ್ಲ, ಮಾತಾಡಂಗಿಲ್ಲ ನಿಮ್ಮ ಹತ್ರ ಎಲ್ಲ ಹೇಳ್ತಾರೆ. ಕಂಪ್ಲೀಟ್ ಆಗಿ ಹೇಳ್ತಾರೆ, ಎಂಜಾಯ್ ಮಾಡಿ ಟಾಸ್ಕ್ ಆಡಿ ಅಂದೆಲ್ಲ ಹೋಗ್ತಾರೆ ಅನ್ಬೋದು. ಬಟ್ ಅದೇ ಟೈಮಲ್ಲೇ ಇನ್ನೊಂದ್ ಕಡೆ ಹೋಗಿ ನಮ್ಮ ಮಂಜು ಮತ್ತು ರಜತ್ ಅವ್ರು ಇಬ್ರು ಮಾತಾಡ್ತಾರೆ. ಏನಂದ್ರೆ ವೀಕೆಂಡ್ ಅಲ್ಲಿ ಕಿಚ್ಚ ಸರ್ ನಮ್ಮ ಇಬ್ರು ಕೇಳ್ತಾರೆ, ಮಂಜು ಏನೋ ಮಾಡ್ದಲ್ಲಪ್ಪ ಹಾಗೆ ಹೀಗೆ ಅಂತೆಲ್ಲ ಕೇಳ್ತಾರೆ. ತಾಯ್ತ ಕಟ್ಬಿಟ್ಟಲ್ಲೋ ತಾಯ್ತ ಕಟ್ಬಿಟ್ಟಲ್ಲೋ ಅಂತೆಲ್ಲ ನಿನಗೆ ಅಂತ ರಜತ್ ಅಂತೇಳಿ ಆ ಇವರಿಬ್ರು ಮಾತಾಡ್ತಿದ್ದಾರೆ. ಬಟ್ ಇದನ್ನ ನೋಡ್ತಾ ಇದ್ರೆ ಏನ್ ಅನ್ಸುತ್ತೆ ಅಂದ್ರೆ ವೀಕೆಂಡ್ ಅಲ್ಲಿ ಇವರು ಗೆಸ್ಟ್ಗಳು ಹಂಡ್ರೆಡ್ ಪರ್ಸೆಂಟ್ ಇರಬಹುದು ಅಂತ. ಒಂದ್ ವೇಳೆ ಟ್ವಿಸ್ಟ್ ಅಂಡ್ ಟರ್ನ್ಸ್ ಏನಾದ್ರು ಕೊಟ್ಟು ಒಬ್ರು ಏನಾದ್ರು ವೈಲ್ಡ್ ಕಾರ್ಡ್ ಎಂಟ್ರಿನ ಮಾಡ್ಬೋದಾ ಅಂತ ಅನ್ಸುತ್ತೆ. ನೋಡೋಣ ಏನೆಲ್ಲ ಆಗುತ್ತಂತ. ಬಟ್ ನನಗನ್ಸುತ್ತೆ ಹಂಡ್ರೆಡ್ ಪರ್ಸೆಂಟ್ ಇರಲ್ಲ ಅಂತ. ಯಾಕಂದ್ರೆ ತುಂಬಾ ಜನ ಹೇಳ್ತಾ ಇದ್ದಾರೆ ವೈಲ್ಡ್ ಕಾರ್ಡ್ ಇರ್ತಾರೆ ಇರ್ತಾರೆ ಯಾರೋ ಒಬ್ರು ಇರ್ತಾರೆ ಅಂತ. ಅವ್ರ ಪ್ರಕಾರ ಇರೋದಾದ್ರೆ. ಬಟ್ ನನಗೆ ನೋಡಿದಾಗ ಲೈವ್ ನೋಡಿದಾಗ ಈಗ ಆಲ್ರೆಡಿ ಅರವತ್ತು ದಿನ ಕಳೆದೋಗಿದೆ. ಈ ಅರವತ್ತು ದಿನದಲ್ಲಿ ಮತ್ತೆ ಏನೋ ವೈಲ್ಡ್ ಕಾರ್ಡ್ ಅಲ್ಲಿ ಇರ್ಸಲ್ಲ ಅಂತ ನನ್ನ ಒಂದು ಒಪಿನಿಯನ್. ಬಟ್ ಇವ್ರು ಮಾತ್ರ ವೀಕೆಂಡ್ ಅಲ್ಲಿ ಇರಬಹುದು, ಇರ್ತೀವಿ ಅಂತ ಅವರೇ ಲೈವ್ ಅಲ್ಲಿ ಹೇಳ್ತಾ ಇದ್ರು. ಇನ್ನು ಅದಾದ್ಮೇಲೆ ರಾಶಿಕಾ ಸಾರಿ ರಕ್ಷಿತ್ ಅವ್ರು ಏನಂದ್ರೆ ಅವ್ರು ಕೊಟ್ಟಿರೋ ಗುಲಾಬ್ ಜಾಮೂನ್ ಇರ್ತಲ್ಲ, ಈಗ ಗೆಸ್ಟ್ಗಳಂತ ಗುಲಾಬ್ ಜಾಮ್ ಕೊಟ್ಟಿ ಮಾಡಿರ್ತಾರಲ್ಲ, ಅವ್ರು ತಿಂದೇ ಇರೋ ವಾಪಸ್ ಕಳ್ಸಿರ್ತಾರ ಪ್ಲೇಟ್ ಎಲ್ಲ ಗುಲಾಬ್ ಜಾಮ್ ತಿಂದಳಂತೆ. ಆ ಕಾರಣಕ್ಕೆ ಈ ವಾರ ಲಕ್ಸರಿ ಬಜೆಟ್ ಹೋಗ್ಬಿಡುತ್ತೆ, ನೀನು ತಪ್ಪು ಮಾಡಿದೆ ಅಂತೇಳಿ ರಾಶಿಕಾ ಮತ್ತು ಅವ್ರು ಸೂರಜ್ ಅಭಿಷೇಕ್ ಉರಿಸ್ತಾ ಇದ್ದಾರೆ, ಅಂದ್ರೆ ಆಡ್ಕೊಂತ ಇದ್ದಾರೆ ಅವರೆಲ್ಲ. ಅದು ಇಲ್ಲ ನಾನು ತಪ್ಪು ಮಾಡಿಲ್ಲ ಬಿಗ್ ಬಾಸ್, ನಾನು ತಪ್ಪು ಮಾಡಿಲ್ಲ ಬಿಗ್ ಬಾಸ್ ಅಲ್ಲ ಅಂತ ಹೇಳ್ಕೊಂತ ಇದ್ದಾರೆ. ಕಂಪ್ಲೀಟ್ ತುಂಬಾ ಫನ್ ಆಗಿ ಹೋಗ್ತಾ ಇದೆ. ಇನ್ನು ಅದಾದ್ಮೇಲೆ ಮಂಜಣ್ಣ ಹೇಳ್ತಾ ಇದ್ರು ಏನಂತ ಅಂದ್ರೆ, ನೀವು ಟಾಸ್ಕ್ಗಳೆಲ್ಲ ಕರೆಕ್ಟಾಗಿ ಆಡ್ತಾ ಇಲ್ಲ, ಟಾಸ್ಕ್ ಅಂತ ಬಂದಾಗ ಯಾರನ್ನೂ ಏನು ಮುಖ ಮೂಸಿ ಏನು ನೋಡಬಾರ್ದು, ಕರೆಕ್ಟಾಗಿ ಆಡಬೇಕು, ಏನಾದರೂ ಯಾರು ಬೇಕಾದ್ರೂ ಅನ್ಕೊಳ್ಳಿ, ಅದೆಲ್ಲ ನೀವು ಬಿಡಬೇಕಂತ ಹೇಳಿ ಮಂಜಣ್ಣ ಸಜೆಷನ್ ಕೊಡ್ತಾ ಇದ್ರು, ಟಾಸ್ಕ್ ಆಡ್ಬೇಕಂತ ಹೇಳಿ.
ಇನ್ನು ಅದಾದಮೇಲೆ ನಮ್ಮ ಧನುವರು ಸ್ಪಂದನ ಅವರು ಆಲ್ರೆಡಿ ಮಾತಾಡ್ದ ಆಲ್ರೆಡಿ ಹೇಳ್ದೆ ನಾನು ನಿಮಗೆ. ಇನ್ನು ತ್ರಿವಿಕ್ರಮು ತ್ರಿವಿಕ್ರಮು ನಮ್ಮ ಇವರು ತ್ರಿವಿಕ್ರಮು ಶ್ವೇ ಚೈತ್ರ, ಅದಾದಮೇಲೆ ರಜತ್, ಅಶ್ವಿನಿ ಮೇಡಮ್ ಎಲ್ಲ ಕರಿತಾ ಇದ್ರು. ಬರ್ರಿ ಮಾತಾಡೋಣ ಅಂತ ಹೊರಗಡೆ ಹೋದಾಗ ಅಲ್ಲೆಲ್ಲ ಚಳಿ ಕಾಸ್ಕೊಳ್ಳೋಂತ ಬೆಂಕಿ ಬೇರೆ ಹಾಕಿರ್ತಾರೆ. ಆ ಬೆಂಕಿ ಟೈಮಲ್ಲಿ ಇವರೆಲ್ಲ ಬೆಂಕಿ ಟೈಮ್ ಹಾಕಿದ್ದಾರೆ. ಆ ಟೈಮಲ್ಲಿ ಇವರು ಮಾತಾಡಬೇಕು, ಇವರೆಲ್ಲ ಸಜೆಷನ್ಸ್ ಎಲ್ಲ ಕೊಡಬೇಕು, ಅವರೆಲ್ಲ ಒಪಿನಿಯನ್ ಅನ್ನ ತಿಳಿಸ್ಬೇಕು. ಆ ಟೈಮಲ್ಲಿ ಆ ರೀತಿ ಎಲ್ಲ ಮಾತಾಡ್ತಾ ಇರ್ತಾರೆ. ಬಟ್ ಸಖತ್ತಾಗಿದ್ದು ಸಖತ್ ಎಂಜಾಯ್ ಮಾಡ್ತಾರೆ ಅಂತ ಹೇಳಿದಾಗ ಇವ್ರು ನೋಡಿ ಆಫ್ಟರ್ ಟಾಸ್ಕ್ ಏನ್ ಮಾಡ್ತಂದ್ರೆ ಸಖತ್ತಾಗಿ ಗಿಲ್ಲಿ ಹತ್ರ ಎಲ್ಲ ಗಿಲ್ಲಿ ಹತ್ರ ತುಂಬಾ ಕ್ಲೋಸ್ ಆಗಿದ್ದಾರೆ. ಯಾವ ರೀತಿ ಅಂದ್ರೆ ಏ ಏನ್ ಒಳ್ಳೆ ಬಿಡು ಮಾರಾಯ ಅನ್ನೋ ಒಂದೊಂದು ಲೆವೆಲ್ಗೆ ಸಖತ್ತಾಗಿದ್ದಾರೆ ಅಂತ ಹೇಳ್ಬೋದು. ಇನ್ನು ಮಂಜಣ್ಣ ರಜತ್ ಹೇಳಿದ್ ಹೇಳ್ದ ಆಲ್ರೆಡಿ ಮಾತಾಡ್ತಾ ಇದ್ರು ಹಾಗೆ ಹೀಗೆ ಅಂತ. ಇಲ್ಲಿ ತುಂಬಾ ಕನ್ವರ್ಷನ್ ಆಗಿದ್ದು ಸ್ಪಂದನ ಮತ್ತು ಗಿಲ್ಲಿ ಇವ್ರದ್ದು. ಯಾಕೆ ಅಂದ್ರೆ ಟಾಸ್ಕ್ ಎಲ್ಲ ಅಂತ ತಗೊಂಡಾಗ ತುಂಬಾ ಚೆನ್ನಾಗಿ ಆಡಿದ್ವಿ, ಒಬ್ಬೊಬ್ರಂತೂ ತುಂಬಾ ಓವರ್ ಆಗಿ ಆಡ್ತಾ ಇದ್ರು ಅಂತೆಲ್ಲ ಹೇಳ್ಕೊಂತ ಇದ್ರು. ಅಭಿಷೇಕ್ ಅವರಂತೂ ಮ್ಯಾನೇಜರ್ ಮ್ಯಾನೇಜರ್ ಆಗಿರಲಿಲ್ಲ, ತುಂಬಾ ಸೀರಿಯಸ್ ಆಗಿ ಹ್ಞೂ ಅಂತ ಊದ್ಕೊಂಡಿದ್ದೆ ಅಂತ ಡಿಸ್ಕಸ್ ಮಾಡ್ತಾ ಇದ್ರು. ಇನ್ನು ಕಿಚನ್ ಅಂತ ಬಂದಾಗ ಕೆಲಸ ಕೆಲಸ ಮಾಡ್ಬೋದು, ರಗಣ ಮಾತಾಡ್ಸೋದ್ರೆ ಹ್ಞೂ ಅಂತ ಅಂತ ಇದ್ರು. ಕ್ಯಾರೆಕ್ಟರ್ ಅಷ್ಟೊಂದು ಇನ್ವಾಲ್ವ್ ಆಗಿದ್ರು. ಈಗ ಈ Bigg Boss ಮನೆಯಲ್ಲಿ, ಈ Bigg Boss ಪ್ಯಾಲೇಸ್ ಅಲ್ಲಿ ಯಾರಾದ್ರೂ ಕ್ಯಾರೆಕ್ಟರ್ ಅಲ್ಲಿ ಇನ್ವಾಲ್ವ್ ಆಗಿದ್ರು ಅಂದ್ರೆ ಅದು ಕೇವಲ ಸೂರಜ್ ಮತ್ತೆ ನಮ್ಮ ರಘು ಅಂತ ಅಂತಾನೆ. ಗಿಲ್ಲಿ ಮತ್ತು ಧನು ಡಿಸ್ಕಸ್ ಮಾಡ್ತಾ ಇದ್ರು. ಫಸ್ಟ್ನೇ ದಿನ ಸಾರ್ ಸಾರ್ ಅಂತೆಲ್ಲ ಕರೀತಾ ಇದ್ರು. ಎರಡನೇ ದಿನ ಅಂತ ಬಂದಾಗ ಏನ್ ಮಾಡಿದ್ರು ಬೇಡ ಅಂತಾನೆ ಸೂರಜ್. ಏ ಅದು ಮಾಡ್ಬೇಡ, ಏ ಇದು ಮಾಡ್ಬೇಡ, ಉಪ್ಪು ಹಾಕಿದ್ರು ತಪ್ಪು, ಖಾರ ಹಾಕಿದ್ರು ತಪ್ಪು, ಬೆಳ್ಳುಳ್ಳಿ ಜಜ್ಜಿದ್ರು ತಪ್ಪು, ಅದೇನಂತಾರೆ ಅಲ್ಲ ಜಜ್ಜಿದ್ ಕೂಡ ಹೆಂಗ್ ಜಜ್ಜಾರ ಗುರು, ಅದ್ರಾಗ ಹಾಕಿ ಅಲ್ಲ ಕುಟ್ತಾ ಇರ್ತೀವಿ, ಹಂಗ್ ಕುಟ್ಬಾರ್ದು, ಹಿಂಗ್ ಕುಟ್ಬೇಕು, ಹಂಗ್ ಮಾಡ್ಬಾರ್ದು, ಹಿಂಗ್ ಮಾಡ್ಬೇಕು, ಸ್ಪೂನ್ ಹಿಂಗ್ ಹಿಡ್ಕೋಬಾರ್ದು, ಹಿಂಗ್ ಹಿಡ್ಕೋಬೇಕಂತೆಲ್ಲ ರಘುವಣ್ಣಂಗೆ ಸಜೆಷನ್ ಕೊಡ್ತಾ ಇದ್ದ ಗಿಲ್ಲಿ. ಅದ್ ನೋಡಿ ನಂಗೆ ಸಾಕಾಗಿದ್ ಗಿಲ್ಲಿ ಅಂತೆಲ್ಲ ಧನು ಅವರು ಗಿಲ್ಲಿ ಹತ್ರ ಶೇರ್ ಮಾಡ್ಕೊಂತ ಇದ್ರು. ಅದಕ್ಕೆ ರಘು ಅವ್ರು ಹೇಳ್ತಾ ಇದ್ರು, ಮೊದಲೇ ದಿನ ಚೆನ್ನಾಗಿದ್ದ, ಎರಡನೇ ದಿನ ಎಲ್ಲ ಬಂದ್ಮೇಲೆ ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇನ್ನೊಂದು ಮುಖ್ಯವಾಗಿ ಗೆಸ್ಟ್ಗಳ ಗೆಸ್ಟ್ಗಳ ಕಿಚನ್ ಅಲ್ಲಿ ಬಂದು ಅದು ಮಾಡು ಇದು ಮಾಡು ಅಂತೆಲ್ಲ ಹೇಳ್ತಾ ಇತ್ತು. ತುಂಬಾ ಇರಿಟೇಟಿಂಗ್ ಆಗ್ತಾ ಇತ್ತು, ತುಂಬಾ ನೋವಾಗ್ತಾ ಇತ್ತು ಅಂತೆಲ್ಲ ರಘು ಅವ್ರು ಕೂಡ ಹೇಳ್ಕೊಂತಾರೆ ಅವ್ರ ಹತ್ರ ಡಿಸ್ಕಸ್ ಮಾಡಿದಾಗ. ಇನ್ನು ಕಂಪ್ಲೀಟ್ ಆಗಿ ಲೈವ್ ಅಲ್ಲಿ ನೋಡಿದಾಗ ರಕ್ಷಿತಾ ಮಾತ್ರ ಸಖತ್ತಾಗಿ ಆಕ್ಟಿವ್ ಇರ್ತಾರೆ. ಏನಂದ್ರೆ ನಾವು ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು, ಇವರೆಲ್ಲ ಇರಲ್ಲ ಹೋಗ್ತಾರೆ, ವೈಲ್ಡ್ ಕಾರ್ಡ್ ಎಂಟೆಲ್ಲ ಗೆಸ್ಟ್ಗಳಂತೆಲ್ಲ ಅವ್ರವರೇ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಒಂದೊಂದು ಸತ್ಯ ಸಬ್ ಸಪ್ರೇಟ್ ಗ್ರೂಪ್ಗಳೆಲ್ಲ ಆಗಿ ಆಗಿದಾವೆ. ಎಕ್ಸ್ಪೆಷಲಿ ಧನು, ಸ್ಪಂದನ, ಗಿಲ್ಲಿ ಅವ್ರು ಮಾತಾಡ್ತಾರೆ ಕೂತ್ಕೊಂಡು. ಇಂಥ ಟೈಮಲ್ಲಿ ಧನು ಅವರು ಒಳ್ಳೊಳ್ಳೆ ಮಾತುಗಳು ಗಿಲ್ಲಿಗೆ ಹೇಳ್ಬಿಟ್ರೆ, ಗಿಲ್ಲಿ ಹಿಂಗ್ ಮಾಡ್ತೀಯ, ಗಿಲ್ಲಿ ಹಿಂಗ್ ಮಾಡ್ತೀಯಾ, ಗಿಲ್ಲಿ ಹಿಂಗ್ ಮಾಡ್ತೀಯಾ, ಹಂಗ್ ಮಾಡ್ತೀಯಾ, ಹಿಂಗ್ ಮಾಡ್ತೀಯಾ ಅಂತೆಲ್ಲ ಹೇಳ್ಕೊಂಡ್ಬಿಟ್ರೆ ಧನು ಅವ್ರಿಗೂ ತುಂಬಾ ಚೆನ್ನಾಗಿರುತ್ತೆ. ಬಟ್ ಎಲ್ಲ ಅವ್ರು ಇಲ್ದ ಇದ್ದಾಗ ಅವ್ರ ಬಗ್ಗೆ ಮಾತಾಡೋದು ತುಂಬಾ ತಪ್ಪುಗಳು ಆಗುತ್ತೆ. ಅದು ತ್ರಿವಿಕ್ರಮ್ ಹತ್ರ ಹೇಳಿದ್ದಲ್ಲ ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ದೆ. ಈ ಟೈಮಲ್ಲಿ ತುಂಬಾ ಚೆನ್ನಾಗೇ ಮಾತಾಡ್ತಾರೆ, ಬಟ್ ಕಾರಣಗಳಂತ ಕೊಟ್ಟಾಗ ಸರಿಯಾಗಿ ಕೊಡಲ್ಲ ಅಂತಲ್ಲ ಅನ್ಸುತ್ತೆ ನನಗೆ. ಇನ್ನು ಮಿಡ್ ನೈಟಲ್ಲಿ ನಡೆದಿದ್ದು ಇಷ್ಟೇ. ಗೆಸ್ಟ್ಗಳು ವೀಕೆಂಡ್ ತನಕ ಇರ್ತಾರೆ. ಮುಖ್ಯವಾಗಿ ಅವ್ರಿಗೊಂದು ಟಾಸ್ಕ್ ಕೊಟ್ಟಿರ್ತಾರೆ, ಆ ಟಾಸ್ಕ್ ಎಲ್ಲ ತೋರಿಸ್ತಾರೆ. ಒಂದು ನೀವ ಒಂದು ಇದಿರುತ್ತೆ ಪ್ರಮೋಷನ್ ಟಾಸ್ಕ್, ಆ ಟಾಸ್ಕ್ ಕೂಡ ಇರುತ್ತೆ. ಅವ್ರು ಮಾತಾಡೋ ಟಾಸ್ಕ್ ಕೊಟ್ಟಿರ್ತಾರೆ, ಮಾತಾಡಿಸಿ ಏನಾದರೂ ಇವತ್ತೇನಾದರೂ ಕಳಿಸ್ಬೋದು ನೈಟ್ ಅಂತ ಅನ್ಸುತ್ತೆ, ಇಲ್ಲಾಂದ್ರೆ ವೀಕೆಂಡಲ್ಲಿ ಇರ್ಬೋದು ಅಂತೆಲ್ಲ ಮಂಜಣ್ಣ ಹೇಳ್ತಾರೆ. ಬಟ್ ಇರ್ತಾರಾ ಇಲ್ಲ ಅನ್ನೋದು ನಾವು ವೀಕೆಂಡಲ್ಲಿ ನೋಡ್ಬೇಕಾಗುತ್ತೆ. ಬಟ್ ನಮಗಂತೂ ನಾಳೆ ನೈಟ್ವರೆಗೂ ಲೈವಲ್ಲಿ ತೋರಿಸ್ತಾನೇ ಇರ್ತಾರೆ ಅವ್ರನ್ನ. ಯಾಕಂದ್ರೆ ಇವ್ರು ಇನ್ನೂ ಇರ್ತಾರಾ ಇಲ್ವಾ, ಇರ್ತಾರ ಇಲ್ವಾ ಅಂತ ನಮಗೆ ವೀಕೆಂಡಲ್ಲೇ ಗೊತ್ತಾಗ್ಬೇಕು ತನಕ ಅವ್ರನ್ನ ತೋರಿಸ್ತಾ ಇರ್ತಾರೆ, ನಾವು ನೋಡಲೇಬೇಕು.
ಇನ್ನು ಗಿಲ್ಲಿ ಅಂದ್ರೆ ಸಖತ್ ಹ್ಯಾಪಿ ಅಂತ ಹೇಳ್ಬೋದು. ಅಂದ್ರೆ ಈ ನೋವುಗಳಿಂದ ಹೊರಗಡೆ ಬಂದಿದ್ದಾನೆ ಅಂತ ಹೇಳ್ಬೋದು, ಇವರೆಲ್ಲ ಮಾಡಿದ್ದು ಇದು ಮಾಡಿದ್ದು ಅಂತ. ಬಟ್ ಮಂಜಣ್ಣ APPRECIATE ಮಾಡ್ತಾರೆ ಗಿಲ್ಲಿಗೆ, ಪರವಾಗಿಲ್ಲ ಗಿಲ್ಲಿ ಹಾಗೆ ಹೀಗೆ ಅಂತ, ಮನಸ್ಸಿಗೆಲ್ಲ ತಗೋಬೇಡ ಹಾಗೆ ಹೀಗೆ ಅಂತ. ಅದೇ ರೀತಿಯಾಗಿ ರಜತ್ ಅವ್ರು ಕೂಡ ಇದು ಮಾಡ್ತಾ ಇರ್ತಾರೆ ಗಿಲ್ಲಿಗೆ, ಗಿಲ್ಲಿ ಹಂಗಿಲಿ ಹಿಂಗಿಲಿ ಅಂತ. ಅದೇ ನಿಂಗೆ ತಲೆ ಹಿಂಗೆ ಕೂದಲ್ ಅನ್ಕೊಂಡು ಹಿಂಗೆ ಹೋಗ್ತಾನಲ್ಲ, ಆ ಸ್ಟೈಲ್ ತೋರಿಸ್ತಾರೆ ಸಖತ್ತಾಗಿ ಮಂಜಣ್ಣ. ಆ್ಯಕ್ಟಿಂಗ್ ಮಾಡಿ ಆ್ಯಕ್ಟಿಂಗ್ ಮಾಡಿ ಕೂಡ ತೋರಿಸ್ತಾ ಇರ್ತಾರೆ ಮಂಜಣ್ಣ, ಸಖತ್ತಾಗಿತ್ತು ಅದಂತ. ಇನ್ನು ಅದಾದ್ಮೇಲೆ ಲೈವಲ್ಲಿ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಆಲ್ಮೋಸ್ಟ್ ಆಲ್ ಅಷ್ಟೇ ನಡೆದಿದ್ದು. ಕ್ಯಾಪ್ಟನ್ ಧನು ಆಗ್ತಾರೆ, ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾರೆ. ಅತಿಥಿಗಳು ವೀಕೆಂಡ್ ತನಕ ಇರ್ತೀವಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆ ಚೈತ್ರಕ್ಕ ಅವ್ರ ಒಪಿನಿಯನ್ ಎಲ್ಲ ತಿಳ್ಸ್ಕೊಂತಾರೆ, ಟಾಸ್ಕ್ ಎಲ್ಲ ಕೊಟ್ಟಿರ್ತಾರೆ ಅವ್ರಿಗೆ. ಅವರು ಬರೋಕ್ಕಿಂತ ಮುಂಚೆ ಬಂದ್ಮೇಲೆ ಇವಾಗ ಹೆಂಗಿದೆ ಜೀವನ ಅಂತ. ಇನ್ನು ಗಿಲ್ಲಿ ಅಂತ ಸಖತ್ತಾಗಿ ಅವ್ರನ್ನ ರೋಸ್ಟ್ ಮಾಡ್ತಾ ಇರ್ತಾನೆ, ಯಾರನ್ನ, ರಘು ಅವ್ರನ್ನ, ಸೂರಜ್ ಅವ್ರನ್ನ. ಏನು ಯಾವಾಗಲೂ ಹ್ಞೂ ಹ್ಞೂ ಅಂತ ಇರ್ತಾ ಇದ್ರೆ ಅಡುಗೆ ಮಾಡ್ಬೇಕಾದ್ರೆ, ಏನಾದ್ರು ಮಾತಾಡ್ಬೇಕಾದ್ರೆ ಮಾತೇ ಆಡ್ತಿರ್ಲಿಲ್ಲ, ಅಷ್ಟೊಂದೆಲ್ಲ ಇನ್ವಾಲ್ವ್ಮೆಂಟ್ ಆಗಿದ್ರಿ ಅಂತ. ಇನ್ನು ರಕ್ಷಿತಾ ಕೂಡ ಚೆನ್ನಾಗಿ ಕೆಲಸ ಮಾಡಿದ್ರು. ಮಾಡೋರು ಕಟ್ ಮಾಡಿದ್ದು ಇದು, ಅವರು ಸೀನ್ ಎಲ್ಲ ಮಾಡಿದ್ರಲ್ಲ, ಟಾಸ್ಕ್ ಮಾಡಿದ್ರಲ್ಲ, ಆ ಎಮೋಷನ್ಸ್ ಎಲ್ಲ ಸಾಂಗ್ ಆಗಿರ್ಬೋದು ಇದಾಗಿರ್ಬೋದು, ಅವರಿಬ್ಬರು ಸತ್ತ ಸಖತ್ತಾಗಿ ಮಾಡಿದ್ರು. ಅದೇ ರೀತಿಯಾಗಿ ದಗ ಧನು ಅವ್ರದ್ದು ಟಾಸ್ಕ್ ಚೆನ್ನಾಗಿ ಬಂತು ಅಂತೆಲ್ಲ ತುಂಬ ಹೇಳ್ಕೊತಾ ಇದ್ರು. ಮಿಡ್ ನೈಟಲ್ಲಿ ನಡೆದಿದ್ದು ಇದಾನೆ, ತುಂಬ ಚರ್ಚೆಗಳ ಗ್ರಾಸ ಆಗ್ತಾ ಇದೆ. ನೋಡೋಣ, ಉತ್ತಮ ಕಳಪೆ ಅಂತಗಳು ಬರ್ತಾ ಇದೆ. ನೀನೇ ಕ ನಾಳೆ ಕಳಪೆ ಕೊಡೋದು ನಿನಗೆ ಅಂತೇಳಿ ರಾಶಿಕಾ ಅವ್ರು ಹೇಳ್ತಾರೆ, ಹಾಗಾದ್ರೆ ಗುಲಾಬ್ ಜಾಮೂನ್ ತಿಂದಿದ್ಯಾ ಅಂತ. ಅದಕ್ಕೆ ರಕ್ಷಿತ್ ಅವ್ರು ಹೇಳ್ತಾರೆ ಏನಂತ ಗೊತ್ತಾ, ಅದೇನು ತಪ್ಪಿಲ್ಲ, ಆರಾಮಾಗಿರ್ಬೋದು ಅಂತ ಲೈವಲ್ಲಿ ಡಿಸ್ಕಸ್ ಮಾಡ್ತಾ ಇದ್ರು. ಅದೇ ಆ ಕಡೆ ಒಂದು ಗ್ರೂಪು, ಈ ಕಡೆ ಒಂದು ಗ್ರೂಪು, ಈ ಕಡೆ ಒಂದು ಗ್ರೂಪ್ ಎಲ್ಲ ಮಾಡ್ತಾ ಇದ್ರು. ಅಶ್ವಿನಿ, ಜಾಹ್ನವಿ, ತ್ರಿವಿಕ್ರಮು, ಚೈತ್ರ ಒಂದತ್ರ ಆದ್ರೆ ಧನು, ಸ್ಪಂದನ, ಗಿಲ್ಲಿ ಒಂದತ್ರ ಇದ್ರು. ಕಾವ್ಯ ಹಾಗೆ ಬಂದು ಹೀಗೆ ಹೋದ್ರು. ಯಾರು ಅವ್ರಿಗೆ ಲೀನಿಯನ್ಸ್ ಕೊಟ್ಟಿದ್ದು ನಾನು ಬಟ್ಟೆ ಮುಟ್ಟಕ್ಕೆ ಹಾಗೆ ಅಂತ ಗಿಲ್ಲಿನ ಆವಾಜ್ ಆಗ್ತಾ ಇದ್ರು. ಬೇಕಾದಾಗ ಆವಾಜ್ ಆಗ್ತಾರೆ, ಸುಮ್ಮನಿದ್ದಾಗ ಆರಾಮಾಗಿರ್ತಾರೆ ಅಂತೆಲ್ಲ ಹೇಳ್ಬೋದು ಕಾವ್ಯ ಅವರು. ಇದನ್ನು ಸ್ವಲ್ಪ ಬದಲಾವಣೆ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತಲೂ ಹೇಳ್ಬೋದು. ಮಿಡ್ ನೈಟಲ್ಲಿ ಆಗಿದ್ದು ಇದು. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.